Good morning, welcome back to Sushma Kannada Vlogs. 7:28ರಿಂದ vlog start ಮಾಡ್ತಾ ಇದ್ದೀನಿ. ನಮ್ಮ ಕೃತಜ್ಞ ಲಾಲು ಕುಡಿದು ಇಲ್ಲೇ ಮಲ್ಕೊಂಡಿದ್ದಾರೆ. ಏನೋ ತಲೆ ಸುತ್ತೈತಂತೆ ಫ್ರೆಂಡ್ಸ್. ಅಮ್ಮ ಅವತ್ತಿಂದ ಯಾಕೋ ತಲೆ ಸುತ್ತು ಅಂದ್ಲು. ನಂಗೆ ಡೌಟ್ ಬಂತು, ಇವಳು ಏನೋ ನಾಟಕ ಆಡ್ತಾವಳ ಅಂತ. ಎಲ್ಲಿ ತಲೆ ಸುತ್ತುತ್ತದೆ ಅಂತ ಕೇಳಿದೆ. ಇಲ್ಲೆಲ್ಲೋ ಒಂಥರ ಸುತ್ತುತ್ತದೆ ಕಣಮ್ಮ ಅಂತ ಈಗ ಹೊಸ್ದಾಗಿ ಬೇರೆ ತೆಗ್ದವಳೆ. ನಂಗೆ ಏನಾದರೂ ಮಾಮೂಲಿ ಶೀತ ಕೆಮ್ಮಲು ಅಂದ್ರೆ ಏನು ಭಯ ಆಗಲ್ಲ, ಈ ತಲೆ ಸುತ್ತು ಅದು ಇದು ಅಂದರೆ ಸ್ವಲ್ಪ ನೆಗೆಟಿವ್ ಥಾಟ್ಸ್ ಜಾಸ್ತಿ ಬರ್ತವೆ. ನನ್ನ ಮುಖ ನೋಡ್ತಿದ್ರೆ ನಿಮ್ಗೇನಾದರೂ ಗೊತ್ತಾಗ್ತಿದೆಯಾ ಕಣ್ಣೆಲ್ಲ? ನಾನು ನಿನ್ನೆ ಅಲ್ಲ ಇವತ್ತಿಗೆ ಸೇರ್ಕೊಳ್ಳುತ್ತೆ. 1:30ಗೆ ಎಚ್ಚರ ಆಯಿತು ಫ್ರೆಂಡ್ಸ್. ಇಂಜೆಕ್ಷನ್ ಪವರ್ಗೆ ನಿನ್ನೆ ಮಧ್ಯಾಹ್ನ ನಿದ್ದೆ ಮಾಡಿದ್ನ, ಹಾಗೆ ಬೇಗ ಒಂದು 9 ಗಂಟೆ 10 ಗಂಟೆಗೂ ಮಲ್ಕೊಬಿಟ್ನ. ಮಾತ್ರೆ ಕುಡಿದ್ಬಿಟ್ಟು ಮಧ್ಯರಾತ್ರಿ 1:30ಗೆ ಎಚ್ಚರ ಆಗಿದ್ದು, ನಿದ್ದೆನೇ ಬರಲಿಲ್ಲ. ಆಲ್ರೆಡಿ ನಂದು 1 GB data completely ಖಾಲಿಯಾಗಿದೆ. ಇನ್ಸ್ಟಾಗ್ರಾಮ್ ರೀಲ್ಸ್ ನೋಡ್ಕೊಂಡು ಕೂತಿದ್ನ, ಮಲ್ಕೊಂಡೆ. ಮತ್ತೆ 2:30ಲಿ ತಲೆನೋವು ಬಂದ್ಬಿಡುತ್ತೆ ನನಗೆ, ನಿದ್ದೆಗೆಟ್ಬಿಟ್ರೆ ಅಂದ್ಬಿಟ್ಟು ಮಲ್ಕೊಂಡೆ. ಮತ್ತೆ ನಿದ್ದೆ ಬರಲಿಲ್ಲ. ಆಗ ಎದ್ದು ಅಷ್ಟೊತ್ತಿನಲ್ಲೇ ಕಾಫಿ ಇಟ್ಕೊಳ್ಳೋಣ ಅಥವಾ ವ್ಲಾಗ್ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡೆ. ಒಂದು ಕಡೆ ಮನಸ್ಸು ವ್ಲಾಗ್ ಸ್ಟಾರ್ಟ್ ಮಾಡು, ಏನೋ ಏನೇನೋ ಇರ್ತಾವಲ್ಲ ಎಲ್ಲ ಹೇಳ್ಕೊ ಅಂತ, ಇನ್ನೊಂದು ಕಡೆ ಬಾಡಿ ಸಪೋರ್ಟ್ ಮಾಡ್ತಾಯಿಲ್ಲ. ಆಗ ಮತ್ತೆ ಫೋನ್ ಇಟ್ಬಿಟ್ಟು ಮಲ್ಕೊಂಡೆ. ಒಂದು 10 ನಿಮಿಷ ಒಳ್ಳಾಡೋಣ, ನಿದ್ದೆ ಬರಲಿಲ್ಲ. ಮತ್ತೆ ಫೋನ್ ತಗೊಂಡು ನೋಡಿ 4:30 4:45ಗೆ ನೋಡಿದ್ನ. ಆಮೇಲಿಂದ ನಮ್ಮ ಅಪ್ಪಾಜಿ ಇದ್ದಿತ್ತು, ನಮ್ಮಮ್ಮ ಇದ್ದಿತ್ತು. ಕಾಫಿ ಇಟ್ಟೆ, 3 ಜನಕ್ಕೂ ಕಾಫಿ ಇಟ್ಟೆ. ಕಾಫಿ ಇಟ್ಬಿಟ್ಟು ಕುಡಿದ್ಬಿಟ್ಟು ಮತ್ತೆ 6 ಗಂಟೆ ತನಕ ಫೋನ್ ನೋಡಿ ಚಾರ್ಜ್ ಖಾಲಿ ಆಯಿತು. ಫೋನ್ ಚಾರ್ಜ್ಗೆ ಹಾಕ್ಬಿಟ್ಟು ಹೋಗಿ ಒಂದು 20 ನಿಮಿಷ ಮಲಗಿದ್ದೆ. ಮಲಗಿದ್ದೆದ್ದು ಇವಾಗ ಶನಿವಾರ ಆಗಿರೋದ್ರಿಂದ ಕಂಪ್ಲೀಟಾಗಿ ಮನೆ ಕ್ಲೀನ್ ಮಾಡ್ತಾಯಿದ್ದೀವಿ. ಏನಪ್ಪಾಜಿ, ಎಷ್ಟು ಸತಿ ಕುಡಿತೀಯಪ್ಪಾಜಿ? ಕಾಫಿ ಕುಡಿದ್ರೇನು ಟೀ ಕುಡಿದ್ರೇನು? ನೋಡಿ ಫ್ರೆಂಡ್ಸ್, ನಾನು ಕಾಫಿ ಕುಡ್ತೀನಿಲ್ಲ ಅಂದ್ಬಿಟ್ಟು 5, 4:45ಲ್ಲ ಅವ್ರಿಗೂ ಕಾಫಿ ಇಟ್ಕೊಟ್ಟಿದ್ದೀನಿ. ಕಾಫಿ ಕೊಟ್ಟಿದ್ದೆ ಅಂತ ನಮ್ಮ ಅಪ್ಪಾಜಿ ಈಗ ಟೀ ಕುಡಿಬೇಕಂತೆ. ಬನ್ನಿ ಈಗ ಅವ್ರಿಗೆ ಟೀ ಇಟ್ಕೊಟ್ಬಿಟ್ಟು ಸೊ ಅಡುಗೆ ಮನೆ ಒರೆಸ್ಬೇಕು, ಹಾಗೆ ನಾನು ರೂಮ್ ಕ್ಲೀನ್ ಮಾಡಬೇಕು. ತುಂಬ ಕೆಲಸ ಇದ್ದಾವೆ, ಮನೆ ಕ್ಲೀನ್ ಮಾಡಬೇಕು ಇವಾಗ. ಮಳೆ ಮೋಡ ಫ್ರೆಂಡ್ಸ್. ಕೃತು ಹೋಗ್ತಾ ಇದ್ದಾಳೆ ಕಾನ್ವೆಂಟ್ಗೆ. ತಲೆ ಸುತ್ತು ಒಂದು ನಾಟಕ ಆಡ್ಕೊಂಡು ಮಲ್ಕೊಂಡಿದ್ಲು, ಮೈ ಸುಡ್ತಾ ಇದ್ದು ಅಂದ್ಬಿಟ್ಟು ನಾನು ಜ್ವರ ಸಿರಪ್ನೂ ಹಾಕಿದೆ. ಆಮೇಲೆ ನಮ್ಮಮ್ಮ ಬಂದು ಚೆಕ್ ಮಾಡ್ತು, ಜ್ವರ ಬಂದಿಲ್ಲ ಅಂತ. ನಾಟಕ ಆಡ್ಕೊಂಡು ಬೇಕು ಬೇಕು ಅಂತ ಮಲ್ಕೊಂಡಿರೋದು, ಸುಮ್ಮನೆ ಕಾನ್ವೆಂಟಿಗೆ ಕಳಿಸ್ಬಾರ್ದು ಅಂತ. ಚೆನ್ನಾಗೇ ಅವಳೆ ಅಮ್ದು ನಗಾಡ್ಕೊಂಡು. ನೋಡಿ ಈಗ ರೆಡಿಯಾಗಿ ಚಿತ್ರಾನ್ನ ತಿಂದ್ಲು. ಬಾಕ್ಸ್ಗೆ ಚಿತ್ರಾನ್ನ ಮತ್ತು ಸ್ನ್ಯಾಕ್ಸ್ಗೆ ಸೇಬು ಹಾಕಿದ್ದೀನಿ. ನಡಿ ಚಿನ್ನು ಹೋಗೋಣ, ಬಸ್ ಬರ್ತದೆ. ಅಂಗಡಿಗೆ ಹೋಗಿ ಆಲೆ ಚಿಂಗಮ್ ತಗೊಬಂದವಳೆ. ಸಂದು ಅಂಗಡಿ ತಿಂಡಿ ತಿಂತಾನೆ ಇರ್ತಾಳೆ. ನೋಡಿ ಅವಳ ಬ್ಯಾಗಿಗೂ ಟೀ ಶರ್ಟ್ಗೂ ಮ್ಯಾಚ್ ಆಗ್ತಾಯಿದೆ, ಅವಳ ಶೂಸು ಎಲ್ಲ ಹೀಗೆ ಮಿಸ್ ಮ್ಯಾಚ್ ಮಾಡಿ ಚಡ್ಡಿ ಹಾಕೋದು, ಮಿಡ್ಡಿ ಹಾಕೋದು, ಅಥವಾ ಇನ್ನೇನೋ ಮಿಸ್ ಮ್ಯಾಚ್ ಮಾಡಿ ಈ ಥರ ಎಲ್ಲನೂ ಇಕ್ತೀನಿ. ಟೀ ಶರ್ಟೇ ಒಂದ್ರದ್ದು, ಮಿಡ್ಡಿನೇ ಇನ್ನೊಂದ್ರದ್ದು. ಚಿನ್ನು ಎಲ್ಲ ತಿರಿಕೋ, ಎಲ್ಲ ಹಾಯ್ ಮಾಡು, ಹಾಯ್. ನಡ್ರಿ ಈಗ ಒಂದು ಚಿಂಗಮ್ ತಿನ್ನು ಒಂದು ಸತಿಗೆ. ನಡಿ ಬೇಗ, ಬಸ್ ಬರ್ತದೆ, ಪಟ ಪಟ್ ನಡಿ, ಹೆಜ್ಜೆ ತೆಗ್ದು.
ವ್ಲಾಗ್ನ ಈಗ 4:46ರಿಂದ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಕಾಫಿ ಇಟ್ಕೋತಾ ಇದ್ದೀನಿ. ಇವಾಗ ಎದ್ದೆ. ಎಂಥ ಸೋಂಬೇರಿ ಆಗ್ಬಿಟ್ಟಿದ್ದೀನಿ ಅಂದರೆ ಬೆಳಗ್ಗೆ ಕೃತನ್ ಕಳಿಸ್ಬೇಕಾದ್ರೆ ವ್ಲಾಗ್ ಕಂಟಿನ್ಯೂ ಮಾಡಿದ್ದೆ, ಅಲ್ಲಿಗೆ ಸ್ಟಾಪ್ ಮಾಡಿಬಿಟ್ಟಿದ್ದೀನಿ. ಯಾಕೋ ಮನಸ್ಸೇ ಇಲ್ಲ ಫ್ರೆಂಡ್ಸ್. ಹೆಲ್ತು ಭಾಳ ಭಾಳ ಕೈ ಕೊಡ್ತಾ ಇತ್ತಲ್ಲ, ಅದಕ್ಕೆ ನನಗೆ ವೀಡಿಯೋ ಮಾಡೋಕ್ಕೆ ಮನಸ್ಸೇ ಬರ್ತಾ ಇಲ್ಲ. ನಾನು ಅಬ್ಸರ್ವ್ ಮಾಡ್ತಾ ಇದ್ದೀನಿ, ನೀಟಾಗಿ ಎಫರ್ಟ್ ಹಾಕಿ ಡೈಲಿ ವ್ಲಾಗ್ ಅಂದರೆ ಹೆಂಗಿರುತ್ತೆ ಅಂದರೆ, ನಾವು ಮಾರ್ನಿಂಗ್ ಎದ್ದಾಗಿಂದ ನೈಟ್ ಮಲ್ಕೊಳ್ಳೋ ತನಕ ಡೈಲಿ ರೊಟೀನ್ ಹೆಂಗಿರುತ್ತೆ ಅದನ್ನು ಮಾಡ್ತಾ ಇದೆ. ಮಿನಿಮಮ್ ನಾನು ಹೆಂಗೆ ಮಾಡಿದ್ರು 25 ನಿಮಿಷ 30 ನಿಮಿಷ ಆಗೋಗೋದು, ಒಂದೊಂದ್ಸಲ 40-45 ನಿಮಿಷ ಆಗಿರೋದು. ಸೊ ಅಷ್ಟೊಂದು ಬೇಡ, ಅರ್ಧ ಗಂಟೆ ಮೇಲೆ ಬೇಡ ಅಂತೇಳಿ ಎಲ್ಲ ನೀಟಾಗಿ ಕೂತ್ಕೊಂಡು ಕಟ್ ಮಾಡಿ 25-30 ಹಾಕಿದೆ. ಈಗ ಹೆಂಗಾಗ್ಬಿಟ್ಟೈತೆ ಅಂದರೆ ಬರೀ 13 ನಿಮಿಷ 15 ನಿಮಿಷಕ್ಕೆ ಬಂದ್ಬಿಟ್ಟಿದ್ದೀನಿ. ಸೊ ಅಷ್ಟು ನಿಮಿಷದಲ್ಲಿ ಏನೋ ಡೈಲಿ ರೊಟೀನ್ನ ಏನು ಕ್ಯಾಪ್ಚರ್ ಮಾಡೋಕ್ಕಾಗಲ್ಲ ಅಷ್ಟು ಕಡಿಮೆ ನಿಮಿಷದಲ್ಲಿ. ಬಟ್ ಏನೋ ಆಗ್ತಾ ಇಲ್ವಲ್ಲ ಹೆಲ್ತ್ ಪ್ರಾಬ್ಲಮ್ಮು ಅಂದ್ಬಿಟ್ಟು ಮಾಡ್ಕೊಡ್ತಾ ಇದ್ದೀನಿ. ಒಬ್ಬರು ಅಂದರೆ ಪರವಾಗಿಲ್ಲ ಹೇಳ್ಕೊಳ್ಳಿ ನಿಮ್ಮ ಹೆಲ್ತ್ ಇಶ್ಯೂ ಅಂತ. ಸಿಸ್ಟರ್ ಒಂದಾದರೆ ಹೇಳ್ಕೊಬೋದು, ಎರಡಾದರೆ ಹೇಳ್ಕೊಬೋದು, ಅಟ್ಲೀಸ್ಟ್ ಮೂರಾದರೆ ಹೇಳ್ಕೊಬೋದು. ತಲೆಯಿಂದ ಕಾಲು ತನಕನೂ ಅದೇನು ಹೇಳ್ತಾರೆ, ಕಾಲಿಂದ ಮಡಿಯಿಂದ ಮುಡಿ ತನಕನೂ ಕಾಯಿಲೆಗಳು. ನಿಮಗೆ ಹೇಳ್ಬಿಟ್ರೆ ಸೀರಿಯಸ್ ಆಗಿ ನನಗೆ ಹತ್ರದಲ್ಲಿರೋರಿಗೆ, ನನ್ನ ಆಪ್ತರಿಗೆ ಮಾತ್ರ ನನಗೆ ಏನೇನು ಹೆಲ್ತ್ ಇಶ್ಯೂಸ್ ಇದೆ ಅಂತ ಗೊತ್ತು. ಅದರಲ್ಲೂ ಕೆಲವೊಬ್ರು ಗೊತ್ತು. ಹೇಳ್ಬಿಟ್ರೆ ನಿಮಗೆ ನನಗೆ ಏನೇನು ಹೆಲ್ತ್ ಇಶ್ಯೂಸ್ ಇದೆ ಅಂತ ಹೇಳಿ ನಿಮಗೆ ಶಾಕ್ ಆಗ್ಬಿಡುತ್ತೆ. ಓ, ಇವ್ಳು ಇಷ್ಟು ವಯಸ್ಸಿಗೆ ಇಷ್ಟು ಕಾಯಿಲೆಗಳು ಇರೋಕ್ಕೆ ಸಾಧ್ಯನಾ ಅಂತ ಹೇಳಿ. ಸೊ ಆಮೇಲೆ ಇನ್ನೊಂದು ಏನಂತ ಹೇಳಿದ್ರೆ, ಅಷ್ಟು ಕಾಯಿಲೆಗಳನ್ನ ಇಟ್ಕೊಂಡು ಈ ಹುಡುಗಿ ಯೂಟ್ಯೂಬ್ ಮಾಡ್ತಾ ಇದ್ದಾಳ, ಹೆಂಗೋ ಒಂದು ಮ್ಯಾನೇಜ್ ಮಾಡ್ಕೊಂಡು ಹೋಗ್ತಾ ಇದ್ದಾಳ ಅಂತ ನಿಮಗೆ ಶಾಕ್ ಆಗುತ್ತೆ. ಸೊ ನಾನು ಅಷ್ಟು ಕಾಯಿಲೆಗಳ ಮಧ್ಯ ತುಂಬ ಕಷ್ಟಪಟ್ಟಿದ್ದೀನಿ ಒಂದು ವರ್ಷದಿಂದ. ಅದರಲ್ಲೂ ಕೂಡ 8-9 ತಿಂಗಳು ಒಂದು ಪೇಮೆಂಟ್ ಇಲ್ದಾನೇ ಕೈಯಿಂದ ಕರೆನ್ಸಿ ಹಾಕ್ಕೊಂಡು, ಕೈಯಿಂದ ಟ್ರೈಪೋಡ್ ತಗೊಂಡು, ಯಾರ ಹೆಲ್ಪ್ ಇಲ್ದೇನೆ. ಸೊ ಇವತ್ತು ನನಗೆ ಏನೋ ಡೌಟ್ಸ್ ಕೇಳೋಕ್ಕೆ ಮೆಸೇಜ್ ಹಾಕ್ತೀರಾ, ಸೊ ಸಾಧ್ಯವಾದಷ್ಟು ನಾನು ಕೂಡ ರಿಪ್ಲೈ ಮಾಡ್ತೀನಿ. ಬಟ್ ಅವತ್ತು ನನಗೆ ಒಂದೇ ಒಂದು ಪರ್ಸನ್ನು ಒಂದಿಬ್ರಿಗೆ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿದ್ದೆ ಎಡಿಟ್ ಬಗ್ಗೆ. ಅದನ್ನು ಇನ್ನೇನೂ ಅಲ್ಲ, ಎಡಿಟ್ ಯಾವ ಆ್ಯಪಲ್ಲಿ ಮಾಡೋದು, ಹೇಗೆ ಮಾಡೋದು ಅಂತ ರಿಪ್ಲೈನೇ ಮಾಡಲಿಲ್ಲ. ತುಂಬ ಬೇಜಾರಾಯಿತು. ನನಗೆ ಗೊತ್ತು ಸೋಷಿಯಲ್ ಮೀಡಿಯಾದಲ್ಲಿ ಯಾರಿಗೂ ಯಾರೂ ಹೆಲ್ಪ್ ಮಾಡಲ್ಲ. ಸೊ ನನಗೆ ಅವತ್ತಾಗಿದ್ದು ಬೇಜಾರಿಗೆ ನಾನು ಅಂದ್ಕೊಂಡೆ, ಅಟ್ಲೀಸ್ಟ್ ನನ್ನ ಯಾರಾದರೂ ಕೇಳಿದರೆ ನನಗೆ ಎಷ್ಟು ಗೊತ್ತಿರುತ್ತೆ ಅಷ್ಟನ್ನು ನಾನು ಹೇಳ್ಕೊಡೋ ಪ್ರಯತ್ನ ಪಡೋಣ ಹೊಸ ಹೊಸಬ್ರು ಅಂತ ಹೇಳಿ. ಇವತ್ತಿಗೂ ಕೂಡ ಯಾರಾದರೂ ಇನ್ಸ್ಟಾಗ್ರಾಮಲ್ಲಿ ನನಗೆ ಮೆಸೇಜ್ ಮಾಡಿದ್ರೆ ನಾನು ಖಂಡಿತವಾಗ್ಲೂ ಕಂಪ್ಲೀಟಾಗಿ ಅವ್ರಿಗೆಲ್ಲ ಸಾರಾಂಶವಾಗಿ ನಾನು ಹೇಳ್ತೀನಿ ಅಂತ ಹೇಳ, ಅಟ್ಲೀಸ್ಟ್ ನಾನು ರಿಪ್ಲೈ ಕೊಡ್ತೀನಿ ಅವರಿಗೆ. ಸೊ ನನಗಾಗಿದ್ದು ವರ್ಸ್ಟ್ ಎಕ್ಸ್ಪೀರಿಯನ್ಸ್ ಇನ್ ಯೂಟ್ಯೂಬಲ್ಲಿ. ಅದಾದಮೇಲೆ ನನಗೆ ಲಕ್ಷ್ಮೀ ಸಿಸ್ಟರ್ ಅವ್ರ ಪರಿಚಯ ಆಯಿತು. Because ನಾನು ಅವ್ರನ್ನ ಫಾಲೋ ಮಾಡ್ತಾಯಿದ್ದೆ, ಅವ್ರ ವೀಡಿಯೋಸ್ ನೋಡ್ತಾಯಿದ್ದೆ. So she is one of the inspiration ಅಂತ ಹೇಳ್ಬೋದು ನನಗೆ ಚಾನಲ್ ಓಪನ್ ಮಾಡೋಕ್ಕೆ. ಹಾಗೆ ಲೈವ್ ಮಾಡ್ತಾಯಿದ್ದೆ, ಅಂದರೆ ತೀರಾ ಕಡಿಮೆ ಮಾಡ್ತಾ ಇದ್ದಿದ್ದು ನಾನು, ಲೈವು ಜಾಸ್ತಿ ಮಾಡ್ತಾ ಇರಲಿಲ್ಲ. ಸೊ ಆವಾಗ ಯಶು ಪ್ರಸನ್ನ ವ್ಲಾಗ್ಸು ಅವ್ರ ಫ್ರೆಂಡ್ ಆದರು. ಸೊ ನನಗೆ ಇವಾಗಲೂ ಕೂಡ ಯೂಟ್ಯೂಬಲ್ಲಿ ಫ್ರೆಂಡ್ಸ್ ಅಂತ ಇರೋದು ಲಕ್ಷ್ಮೀ ಸಂದೀಪ್ ಅವರು ಮತ್ತು ಯಶು ಪ್ರಸನ್ನ ವ್ಲಾಗ್ಸ್ ಅವರಿಬ್ಬರೇ. ಸೊ ನನಗೆ ಏನೇ ಇತ್ತು ಯೂಟ್ಯೂಬ್ದು ಅಂತ ಹೇಳಿದ್ರೆ ನಾನು ಅವ್ರಿಗೆ ಪಟ್ ಅಂತ ಕಾಲ್ ಮಾಡೋದು, ಡೌಟ್ ಇರಲಿ ಅಥವಾ ಏನಾದರೂ ಇರಲಿ. ಸೊ ಅವ್ರಿಗೆ ಎಷ್ಟು ಗೊತ್ತು ನಮಗೆ ಕ್ಲಾರಿಫಿಕೇಷನ್ ಕೊಡ್ತಾರೆ. ಸೊ ನಾನು ಸ್ವಲ್ಪ ಲಿಮಿಟೆಡ್ ಪರ್ಸನ್ನು, ತೀರಾ ಬೇಗ ಯಾರನ್ನು ಕೂಡ ತೀರಾ ಬೇಗ ಯಾರನ್ನೂ ಕೂಡ ನಾನು ಮಾತಾಡ್ಸೋದಾಗಲಿ ಅಥವಾ ಮಾತಾಡಿಸ್ತೀನಿ, ಸ್ವಲ್ಪ ಟೈಮ್ ತಗೋತೀನಿ ಅವ್ರ ಜೊತೆ ಕ್ಲೋಸ್ ಆಗೋದಕ್ಕೆ. ಸೊ ಸ್ವಲ್ಪ ಕ್ಲೋಸ್ ಆಯಿತು ಅಂತ ಹೇಳಿದ್ರೆ ನನ್ನ ಕಷ್ಟ ಸುಖ ಆಗಿರ್ಬೋದು ಪ್ರತಿಯೊಂದನ್ನು ನಾನೇ ಹೇಳ್ಕೊಳ್ಳೋಕೆ ಸ್ಟಾರ್ಟ್ ಮಾಡ್ತೀನಿ. ಸೊ ನಾನು ಆ ಥರ ಪರ್ಸನ್ನು. ಹಂಗಂತ ಸಡನ್ನಾಗಿ ಬೇಗ ಎಲ್ಲರೂ ಜಾಸ್ತಿ ಜನ ಫ್ರೆಂಡ್ ಮಾಡ್ಕೊಳ್ಳೋದು ಒಟ್ಟಿಗೆ ಆ ಥರದ್ದು ನನಗೆ ಆಗಲ್ಲ. ಸೊ ನಂಗೆ ಈಗಲೂ ಅಷ್ಟೇ, ನನ್ನ ಡಿಗ್ರೀಲಿ ಅಥವಾ ನನ್ನ PU, ನನ್ನ ಚೈಲ್ಡ್ಹುಡ್ ಇಂದ ಎಲ್ಲ ತಗೊಂಡ್ರೆ ನನಗೆ ಅಬ್ಬಬ್ಬ ಅಂದರೆ 5ರಿಂದ 6 ಜನ ಬೆಸ್ಟ್ ಫ್ರೆಂಡ್ಸ್ ಇರ್ಬೋದು. Childhood, primary, high school, PU, degree. So ನನ್ನ ಕೆಲಸದ ಹತ್ರ ಎಲ್ಲದರಿಂದ ತೊಗೊಂಡ್ರೆ ಒಂದು ಬೆರಳೆಣಿಕೆಯಷ್ಟು ಫ್ರೆಂಡ್ಸ್ಗಳು ಮಾತ್ರ ನನಗೆ ಇರೋದು, ಕಾಂಟ್ಯಾಕ್ಟ್ಸಲ್ಲೂ ಕೂಡ ಹಾಗೆ ಹಾಗೆ ಅಂಥ ವ್ಯಕ್ತಿ ನಾನು. ಸೊ ನನಗೆ ಅದಕ್ಕೆ ನಾನು ನನ್ನ ಕೈಲಿ ಎಷ್ಟಾಗುತ್ತೆ ಯಾಕೆ ಹೇಳ್ತೀನಿ ಅಂದರೆ, ನನಗೆ ಡೈಲಿ ಒಬ್ಬರು ಇನ್ಸ್ಟಾಗ್ರಾಮಲ್ಲಿ ಯಾರಾದರೂ ಒಬ್ಬರು ಸಿಸ್ಟರು ಅಥವಾ ಡೈಲಿ ಮಾಡಲಿಲ್ಲ ಅಂದ್ರೂ 2 ಡೇಸ್ಗೊಬ್ಬರು ನಂಗೆ ಮೆಸೇಜ್ ಮಾಡ್ತಾರೆ, ಹಾಯ್ ಸಿಸ್ಟರ್, ಯೂಟ್ಯೂಬ್ ಓಪನ್ ಮಾಡೋದು ಹೇಗೆ, ಅಥವಾ ದುಡ್ಡು ಯಾವ ರೀತಿ ಬರುತ್ತೆ, ಮಾನಿಟೈಸೇಷನ್ ಆಗೋದಕ್ಕೆ ಏನು ರೂಲ್ಸು, ಅವ್ರವ್ರದ್ದೇ ಏನೇನೋ ಡೌಟ್ಸ್ ಇರುತ್ತೆ. ಹೌದು, ಹೊಸ್ದಾಗಿ ಓಪನ್ ಮಾಡಿದಾಗ ನಾನು ಎಷ್ಟು ಸ್ಟ್ರಗಲ್ ಪಟ್ಟಿದ್ದೀನಿ ಅಂದರೆ ನಿಜವಾಗ್ಲೂ ಸ್ಟ್ರಗಲ್ ಪಟ್ಟಿದ್ದೀನಿ ಒಂದು ವರ್ಷ. ಈಗೆಲ್ಲೋ ಸ್ವಲ್ಪ ನನ್ನ ಚಾನಲು ಗ್ರೋ ಆಗಕ್ಕೆ ಬರ್ತಾ ಇದೆ, ನನಗೂ ಕೂಡ ನಾನು ದುಡಿಬಹುದು ಯೂಟ್ಯೂಬಲ್ಲಿ ಅಂತ ನನಗೂ ಕೂಡ ಇನ್ನೂ ಸ್ಟ್ರಾಂಗಾಗಿ ಅನಿಸಿದೆ. ಸೊ ಇಂಥ ಟೈಮಲ್ಲಿ ನಾನು ಗಿವ್ ಅಪ್ ಮಾಡಬಾರ್ದು. ಓಕೆ, ಅವತ್ತಿಂದ 8-9 ತಿಂಗಳು ಒಂದೇ ಒಂದು ಸಿಂಗಲ್ ಪೇಮೆಂಟ್ ಇಲ್ಲದೆ ನಾನು ಮಾಡ್ಕೊಬಂದಿರೋಂಥ ವ್ಯಕ್ತಿ ಇವತ್ತು ಏನೋ ಎಣ್ಣೆ ಬಂದಾಗ ಕಣ್ಣು ಮುಚ್ಕೊಂಡ್ರು ಅಂತಾರಲ್ಲ ಅಂತ ನಾನು ಇವತ್ತು ಬಿಡಬಾರ್ದು ಅಂತ ಹೇಳಿ ಎಷ್ಟು ಕಷ್ಟಪಡ್ತಾ ಇದ್ದೀನಿ ಅಂದರೆ ನಾನೇ ಕಷ್ಟಪಡ್ತಾ ಇದ್ದೀನಿ. ಹೌದು, ಇಲ್ಲಿ ತನಕ ತಗೊಬಂದಿದ್ದೀನಿ ಯೂಟ್ಯೂಬ್ನ. ಇವತ್ತು ನಾನು ಗಿವ್ ಅಪ್ ಮಾಡಿದ್ರೆ ನನ್ನ ಯೂಟ್ಯೂಬ್ ಚಾನಲು ಒಂದು ಇಲ್ಲಿಂದ ಬಂದಿದ್ದೀನಿ, ಓಕೆ, ಫುಲ್ ಮತ್ತೆ ಪಾತಾಳ ಹೋಗ್ಬಿಡುತ್ತೆ. ಆ ಲೆವೆಲ್ಗೆ ನಮಗೆ ಬೆಳ್ಸೋಕ್ಕಾಗುತ್ತೋ ಇಲ್ವೋ ಗೊತ್ತಿಲ್ಲ, ಬಟ್ ನಮ್ಮ ಲೆವೆಲ್ಗೆ ನಾವೊಂದು ಚಿಕ್ಕ ಯೂಟ್ಯೂಬರ್, ಹೌದು ನಾನು ಚಿಕ್ಕ ಯೂಟ್ಯೂಬರ್ ಆಗಿರೋದು ಚಿಕ್ಕ ಯೂಟ್ಯೂಬರ್ ಅಂತಲೇ ಹೇಳ್ಕೊತೀನಿ. ಸೊ ಆ ಥರ ದೊಡ್ಡ ಲೆವೆಲಿಗೆ ಬೆಳ್ಸೋಕ್ಕಾಗೋರು ಒಂದೊಂದು ಇಂಚು ಒಂದೊಂದು ಇಂಚು ಸ್ಟೆಪ್ ಬೈ ಸ್ಟೆಪ್ಪು ಇನ್ಕ್ರೀಸ್ ಆಗ್ತಾನೇ ಇದ್ದಾರೆ. ಸೊ ಹಾಗಾಗಿ ನನ್ನ ಬಾಡಿ ನಂಗೆ ಸಪೋರ್ಟ್ ಮಾಡ್ತಾ ಇಲ್ಲ. ನಾನು ಬೆಳಗ್ಗೆಲ್ಲೂ ಹೇಳಿದ್ದೀನಿ, 1:30ಗೆ ಎದ್ದಿರೋಳು ನಾನು ಮಲ್ಕೊಳ್ಳೇ ಇಲ್ಲ. ಇನ್ನು 5 ಗಂಟೆ, 4:45 5 ಗಂಟೆ ಕಾಫಿ ಇಟ್ಕೊಂಡು ಅಮ್ಮ ಅವ್ರಿಗೆ ಕೊಟ್ಟು ಕುಡಿದು ಮತ್ತೆ ಫೋನ್ ಚಾರ್ಜ್ಗೆ ಹಾಕಿ ಒಂದು 10 ನಿಮಿಷ ಮಲಗಿದೆ. ಅಮ್ಮ ಏನಕ್ಕೆ ಬೆಳಕಾದ್ಮೇಲೆ ಹೋಗಿ ಮಲ್ಕೋತೀವಿ, ಶನಿವಾರ ಅಡುಗೆ ಮನೆಯೆಲ್ಲ ಒರೆಸ್ಬೇಕು ಅಂದಾಗ ಒಂದು ಕಾಲು ಗಂಟೆ 20 ನಿಮಿಷ ಏನೋ ಮಲಗಿದ್ದು ಮತ್ತೆ ಎದ್ದು ಬಂದು ಸೊ ಅಡುಗೆ ಮನೆಯೆಲ್ಲ ಒರ್ಸೋಕ್ಕೆ ಸ್ಟಾರ್ಟ್ ಮಾಡಿದೆ. ನಿದ್ದೆ ಮಾಡಿಲ್ಲ ಫ್ರೆಂಡ್ಸ್. ನೀವು ಅನ್ಕೋಬೋದು 1:30ಯಿಂದ ಏನೋ ಅರ್ಧ ಗಂಟೆ ಎಚ್ಚರ ಆಗ್ತೀರಾ, ಏನೋ ಕೆಟ್ಟ ಕನಸು ಬೀಳಲಿಲ್ಲ, ಇರೋದು ಹೇಳಬೇಕು, ಏನೋ ಒಂಥರ ಹಿಂಗೆ ಸುಮ್ಮನೆ ಎಚ್ಚರ ಎಚ್ಚರ ಆದರೆ ಫಸ್ಟ್ ನೆನಪಾಗೋದೆ ಸಂತು ಅವರು. ಹಂಗೆ ನಾವು ಓಡಾಡಿದ್ದು ಮಾತಾಡಿದ್ದು ಲಾಸ್ಟಲ್ಲಿ ಅವ್ರಿಗಾಗಿದ್ದು ಎಲ್ಲ ನೆನಪು ಬರುತ್ತೆ. ನನ್ನ ವಿಚಾರಕ್ಕೆ ನನಗೆ ಇಷ್ಟೊಂದು ಅನ್ಯಾಯ ಆಯಿತು, ನನ್ನ ಮಗು ಜೀವನ ಏನು, ನನ್ನ ಜೀವನ ಏನು, ಎಲ್ಲ ಏನೇನೋ ಅಂದ್ಬಿಟ್ರು ಕೆಟ್ಟದಾಗಿ.
ಏನೇನೋ ಅಂದರು, ಅವೆಲ್ಲ ನೆನಪಾಗ್ಬಿಡುತ್ತೆ. ಛೇ, ನನ್ಗೆ ಯಾಕೆ ಇಷ್ಟು ಚಿಕ್ಕ ವಯಸ್ಸಿಗೆ ಈ ಲೆವೆಲ್ಗೆ ಅನ್ಯಾಯ ಆಗೋಯ್ತು. ನಮ್ಮ ಸಂತು ಒಂದು ಮಾತು ಹೇಳಿದ್ರು, ನಂಗೆ ಯಾವಾಗಲೂ ಅದು ನನ್ನ ಕಿವಿಲಿ ಗುಯ್ಗುಡ್ತಾನೇ ಇರ್ತದೆ. ಏನಂತ, ಸುಷ್ಮಾ ನಾನು ಇವತ್ತು ಮುಂದೆ ನಾನು ಯಾವತ್ತೂ ಇಲ್ಲ ಅಂತ ಹೇಳಿದ್ರು ನನ್ನ ಫ್ಯಾಮಿಲಿ ನಿನ್ನ ಕೈ ಬಿಡಲ್ಲ ಅಂತ ಹೇಳಿದರು. ನನಗೆ ಆ ಮಾತನ್ನು ನೆನೆಸ್ಕೊಂಡ್ರೆ ನಂಗೆ ಇವತ್ತು ನಗು ಬರುತ್ತೆ. ನೀನು ಎಲ್ಲಾದ್ರೂ ಪಂಚಭೂತಗಳಲ್ಲಿ ಅವನ ದೇಹ ಆತ್ಮ ವಿಲೀನ ಆಗೈತೆ, ಎಲ್ಲಾದರೂ ಯಾವ ಕಡೆಯಿಂದನಾದ್ರು ಅವನು ಇವತ್ತು ನೋಡ್ತಾ ಇದ್ರೆ ನನ್ನ ಗಂಡ ಅವ್ನು ಭಾಳ ಫೀಲ್ ಮಾಡ್ತಾನೆ. ಸೊ ಅವನ ಆತ್ಮಕ್ಕೆ ಮೋಕ್ಷ ಸಿಕ್ಕಿದ್ರು ಕೂಡ, ರಾಯರ ಪಾದ ಸೇರಿದ್ರು, ಎಲ್ಲೋ ಒಂದು ಕಡೆ ಅವ್ನು ನೋಡ್ತಾ ಇದ್ರು ಇವತ್ತು ಅವನಿಗೆ, ಇವತ್ತಂದರೆ ಆಲ್ರೆಡಿ 6 ತಿಂಗಳಾಯ್ತು ಬಿಡಿ, ಅವತ್ತು ಅವನಿಗೆ ನನ್ಗೆ ಅಂದ್ರಲ್ವಾ, ನನ್ನ ಕ್ಯಾರೆಕ್ಟ್ರ್ ಬಗ್ಗೆ ಚೀಪಾಗಿ ಮಾತಾಡಿದ್ರು, ಏನೇನೋ ಮಾತಾಡಿದ್ರಲ್ವ, ಅವತ್ತು ಅವ್ನಿಗೆ ಅಂದ್ಕೊಂಡಿರುತ್ತೆ, ಓ ನನ್ನ ಹೆಂಡತಿ ಮಕ್ಳಿಗೆ ನಾನು ಮೋಸ ಮಾಡಿಬಿಟ್ಟು ಹೋದೆ, ಯಾರಿಗೆ ಯಾರೂ ಆಗಲ್ಲ ಅಂತ. ಅವತ್ತು ನನ್ನ ಗಂಡನ ಆತ್ಮಕ್ಕೆ ಅವನಿಗೆ ಬೇಜಾರಾಗಿ ಹೋಗ್ಬಿಟ್ಟಿರುತ್ತೆ. ಯಾಕಂದ್ರೆ ಅವ್ನು ಹೇಳಿದ್ದ, ನಾನು ಇಲ್ಲ ಅಂದ್ರೂ ನನ್ನ ಫ್ಯಾಮಿಲಿ ನಿನ್ನ ಕೈ ಬಿಡಲ್ಲ ಅಂತ. ಬಟ್ ಈ ಎಲ್ಲ ಕಂಪ್ಲೀಟ್ಲಿ ಉಲ್ಟಾ ಆಯಿತು. ನನಗೆ ಇಷ್ಟೇ ಇಷ್ಟು ನನ್ನ ಗಂಡಂದು ಅಂತ ಇಷ್ಟೇ ಇಷ್ಟು ನನಗೆ ಕೊಟ್ಟಿಲ್ಲ. ನನಗೆ ಎಷ್ಟು ಹೊಟ್ಟೆ ಉರಿ ಐತೆ, ಎಷ್ಟು ನಾನು ಇಷ್ಟು ಹೆಲ್ತ್ ಇಶ್ಯೂಸ್ ಜಾಸ್ತಿ ಆಗೋದಕ್ಕೂ ಕೂಡ ನನ್ನ ಟೆನ್ಷನು. ನನ್ನ ಗಂಡ ಸತ್ತೋದಾಗ ನಮ್ಮಮ್ಮ ಮೊನ್ನೆ ನೆನ್ನೆ ನನ್ನ ಫ್ರೆಂಡ್ ಬಂದಿದ್ದರು, ಸೊ ಔತ್ನಕ್ಕೆ ಅಂತ ಕರೆದಿದ್ದು. ನಾನು ನೆನ್ನೆ ವೀಡಿಯೋನೂ ಮಾಡೋಕ್ಕಾಗಲಿಲ್ಲ, ಹುಷಾರಿಲ್ಲದೇ ಒಂದು ಇಂಜೆಕ್ಷನ್ ಹಾಕಿಸ್ಕೊಂಡು ಬಂದಮೇಲೆ ನಾನು ಎದ್ದಿದ್ದು. ನಮ್ಮಮ್ಮ ಚಿಕನ್ ಸಾಂಬಾರು ಮಾಡಿ ರೈಸ್ ಮಾಡಿ ಎಲ್ಲ ಮಾಡ್ತು, ನಾನು ಬರೀ ಒಂದು ಕಬಾಬ್ಗೆ ಎಣ್ಣೆಗೆ ಹಾಕ್ಬಿಟ್ಟೆ. ಸೊ ಏನೂ ಮಾಡೋಕ್ಕಾಗ್ತಾಯಿಲ್ಲ ನನಗೆ. ಹಾಗೆ ಅಮ್ಮನ ಮನೆ ಇರೋದ್ರಿಂದ ಅಮ್ಮನೂ ಕೂಡ ಅದೇ ಮಾಡಬೇಕು ಇದೇ ಮಾಡಬೇಕು, ಗೊತ್ತು ಇವಳಿಗೆ ಹುಷಾರಿರಲ್ಲ ಅಂತ ಹೇಳಿ. ಏನಕ್ಕೆ ಇಷ್ಟೊಂದು ಹೆಲ್ತ್ ಇಶ್ಯೂಸ್ ಆಗ್ತಾಯಿದೆ ನಮ್ಮ ಅಪ್ರಾಣಗಳು ನನಗೆ ಗೊತ್ತಿಲ್ಲ ಫ್ರೆಂಡ್. ನನ್ನ ಪಾಡಿಗೆ ನಾನು ಇದ್ದೀನಿ, ಒಂದು ಗದ್ದೆ ಹತ್ರ ಹೋಗಲ್ಲ ಅಥವಾ ಔಟ್ ಸೈಡ್ ಹೋಗಲ್ಲ. ಏನಾದ್ರು ಕೆಲಸ ಇತ್ತು ಅಂದ್ರೆ ಅಷ್ಟೇ ನಾನು ಸಾಲಿಗ್ರಾಮಕ್ಕೆ ಹೋಗೋದು. ಇಷ್ಟೆಲ್ಲ ಇದ್ರೂ ನನಗೆ ದೇವರು ಹೆಲ್ತ್ ಮಾತ್ರ ಕೈ ಕೊಡ್ತಾನೆ ಐತೆ. ಇವತ್ತು ಚೆನ್ನಾಗಿದ್ರೆ ನಾಳೆ ಚೆನ್ನಾಗಿರಲ್ಲ, ಅಥವಾ ಈವ್ನಿಂಗಿಂದ ಮಧ್ಯಾಹ್ನದಿಂದ ಈವ್ನಿಂಗ್ ಗಂಟ ಚೆನ್ನಾಗಿದ್ರೆ ಈವ್ನಿಂಗ್ ಏನೋ ಆಗುತ್ತೆ. ನಿಜವಾಗ್ಲೂ ಇಷ್ಟು ಕಷ್ಟಪಟ್ಬಿಟ್ಟು ನಾನು ಯೂಟ್ಯೂಬ್ ಬಿಡಲೇಬಾರ್ದು, ಯಾವುದೇ ಕಾರಣಕ್ಕೂ ಬಿಡಬಾರ್ದು. ಇಲ್ಲಿ ತನಕ ಬಂದಿದ್ದೀನಿ, ಎಷ್ಟಾಗುತ್ತೋ. ಹೌದು, ಅರ್ಧ ಗಂಟೆ ಹಾಕ್ತಿದ್ನ, ಅರ್ಧ ಗಂಟೆ ಹಾಕೋಕ್ಕಾಗಲಿಲ್ವ, 10 ನಿಮಿಷ ಹಾಕೋಣ, ಬಿಡಬಾರ್ದು ಅಂತ ಹೇಳಿ. ಸೊ ಈ ಥರ ಹೌಸ್ ವೈಫ್ಗಳಿಗೆ, ಅದರಲ್ಲೂ ಸಿಂಗಲ್ ಪೇರೆಂಟ್ ಇರೋರಿಗೆ ಯೂಟ್ಯೂಬ್ ಮಾಡೋದಂತೂ ಈಸಿ ಅಲ್ಲವೇ ಅಲ್ಲ. ಸೊ ಗೊತ್ತಿರೋರೇ ಹಿಂದ್ಗಡೆ ಮಾತಾಡ್ತಾರೆ, ಅಥವಾ ಅವ್ರುಗಳು ಏನೋ ಮಾಡಿ ನಮ್ಮ ಮೋಸ ಆಗಲಿ ಮಾತುಗಳಾಗಲಿ ನಮ್ಮ ತಲೆಯಲ್ಲಿ ಬಂದು ಬಂದು ಹೋಗ್ತಿರುತ್ತೆ, ಹೆಲ್ತ್ ಹಾಳಾಗುತ್ತೆ. ಮಕ್ಕಳು ನೋಡಿಕೊಂಡು ಒಂದು ಹಳ್ಳಿಲೋ ಸಿಟಿಲೋ ಇದ್ಕೊಂಡು ಮಾಡೋದು ಈಸಿ ಅಲ್ವೇ ಅಲ್ಲ. ಬಟ್ ಮಾಡ್ತಾ ಇರೋರು ಯಾವುದೇ ಕಾರಣಕ್ಕೂ ಗಿವ್ ಅಪ್ ಮಾಡಬೇಡಿ. ಸೊ ಎಷ್ಟಾಗುತ್ತೆ ಅಷ್ಟು ಮಾಡ್ಕೊಂಡೋಗಿ. ನಾನು ಅದೇ ರೀಸನ್ಗೆ ಮಾಡ್ಕೊಂಡು ಹೋಗ್ತಾ ಇರೋದು. ಲಕ್ಷ ಸಂಪಾದನೆ ಮಾಡೋಕ್ಕಾಗ್ದವರು ಪರವಾಗಿಲ್ಲ, ನಮ್ಮ ಖರ್ಚಿಗೆ 100 ರೂಪಾಯಿ ಇಲ್ಲ ಅಂದರೆ ಅವಳು ಕೊಡಲ್ಲ, ಯಾವನು ಕೊಡಲ್ಲ, 10 ರೂಪಾಯಿ 10 ರೂಪಾಯಿನೂ ಕೊಡಲ್ಲ. ಎಷ್ಟೋ ಒಂದು ಬರುತ್ತೆ ಒಂದು ಅಮೌಂಟು. ನಮ್ಮದು 1,000 2,000 ಓಡ್ತಾ ಇದೆ ವ್ಯೂಸು, 3,000 ತನಕ ಓಡ್ತಾ ಇದೆ. ಎಷ್ಟೋ ಬರುತ್ತೆ ಒಂದು 3 ತಿಂಗಳಿಗೆ, 6 ತಿಂಗಳಿಗೆ. ಅದು ಪೀರಿಯಡ್ $100 ಕಂಪ್ಲೀಟ್ ಆಗಬೇಕು. ಸೊ ಅದು ನಿಮಗೆ ಮಾಡ್ತಾ ಮಾಡ್ತಾ ನಿಮ್ಗೆ ಗೊತ್ತಾಗ್ಬಿಡುತ್ತೆ. ಅದನ್ನು ವೀಡಿಯೋದಲ್ಲಿ ಹೇಳಿ ಎಕ್ಸ್ಪ್ಲೈನ್ ಮಾಡೋಕ್ಕಾಗಲ್ಲ, ಪಿನ್ ಟು ಪಿನ್ ಸೆಟ್ಟಿಂಗ್ಸ್ನ ತೋರಿಸ್ಬಿಟ್ಟು ಎಲ್ಲನೂ ಹೇಳಿದ್ರೆ ಮಾತ್ರ ಗೊತ್ತಾಗೋದು. ಸೊ ನನಗಿರೋದು ಹೆಂಗಂದರೆ 3 ತಿಂಗಳಿಂದ 6 ತಿಂಗಳು ಮಂತ್ಸ್, 3 to 6 months ಒಳಗಡೆ ಆ ಥರ ನನ್ನ ಇದಕ್ಕೆ. ಸೊ ನನಗೆ ಯಾವಾಗ ಮಂತ್ಲಿ ಮಂತ್ಲಿ ಬರೋಂಗಾಗುತ್ತೆ ಅಂದರೆ ನನಗೊಂದು 10K 10K 15K every day views ಹೋದರೆ ಮೋಸ್ಟ್ಲಿ ನನ್ನ ಪ್ರಕಾರ ಮಂತ್ಲಿ ಬರಬಹುದೇನೋ. ಬಟ್ ಆ ಲೆವೆಲ್ಗೆ ನನ್ನ ವೀಡಿಯೋಸ್ ಓಡ್ತಾ ಇಲ್ಲ. ದೇವ್ರ ದಯೆಯಿಂದ, ರಾಯರ ದಯೆಯಿಂದ ಮುಂದಿನ ದಿನಗಳೇನಾದ್ರು ಓಡಿದ್ರೆ ಸೊ ನನಗೆ ಹೆಲ್ಪ್ ಆಗುತ್ತೆ. ಇನ್ನು ನನ್ನ ಮಗಳು ಫೀಸ್ ಕಟ್ಟಿಲ್ಲ, ಯೂನಿಫಾರ್ಮ್ಗೆ ಅಮೌಂಟ್ ಕಟ್ಟಿಲ್ಲ, ಶೂಸ್ ತಂದಿಲ್ಲ, ಬ್ಯಾಗ್ ತಂದಿಲ್ಲ, ನನಗೆ ಈ ಥರ ಹುಷಾರಿರಲ್ಲ, ಆರೋಗ್ಯ ತೋರಿಸ್ಕೋಬೇಕು, ಎಲ್ಲನೂ ಕೂಡ ಅಪ್ಪ ಅಮ್ಮನ ಮೇಲೆ ಡಿಪೆಂಡ್ ಆಗೋಕ್ಕಾಗಲ್ಲ. ಹಾಗಾಗಿ ಯೂಟ್ಯೂಬಿಂದ ಬಂದಷ್ಟು ಬರಲಿ, 6 ತಿಂಗಳು ಬರುತ್ತಾ ಬರಲಿ ಅಂದ್ಬಿಟ್ಟು ಹೇಳಿ ಮಾಡ್ತಾ ಇದ್ದೀನಿ. ಸೊ ನೀವು ಕೂಡ ಯಾರೂ ಗಿವ್ ಅಪ್ ಮಾಡಬೇಡಿ. ಹೊಸಬ್ರಾಗಿರ್ಬೋದು ಅಥವಾ ನನ್ನ ಥರ 6 ತಿಂಗಳು ವರ್ಷದಿಂದ ಮಾಡಿ ಆಗ್ತಾ ಇಲ್ಲಪ್ಪ ಬಿಟ್ಬಿಡೋಣ ಅಂತ ಅನಿಸಿದ್ರೆ ಸೊ ದಯವಿಟ್ಟು ಯಾರು ಬಿಡಬೇಡಿ. ಆ್ಯಂಡ್ ಇನ್ನೊಂದು ವಿಚಾರ, ನಾನು ಸೆಪ್ಟೆಂಬರ್ ಮಂತಲ್ಲೇ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದು. ಸೊ ಇನ್ನೇನು ಸೆಪ್ಟೆಂಬರ್ ಮಂತ್ ಹತ್ರದಲ್ಲೇ ಇದೆ. ಸೊ ನನಗೆ ಡೇಟ್ ನಿಜವಾಗ್ಲೂ ನೆನಪಿಲ್ಲ, ಹುಡುಕಬೇಕು ಯಾವತ್ತು ಡೇಟು ಅಂತ ಹೇಳಿ. ಸೊ ವೆರಿ ಸ್ಪೆಷಲ್ ಡೇ, ನಾನು ಸೆಪ್ಟೆಂಬರ್ ಮಂತಲ್ಲೇ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದು. ಸೊ ಸೆಪ್ಟೆಂಬರ್ಗೆ 1 ವರ್ಷ ಆಗುತ್ತೆ ನನ್ನ ಯೂಟ್ಯೂಬ್ ಜರ್ನಿಗೆ. ಆ್ಯಂಡ್ ನನ್ನ ಯೂಟ್ಯೂಬ್ ಫ್ಯಾಮಿಲಿಯವರು ಕೂಡ 1 ವರ್ಷದಿಂದ ನನಗೆ ಕೈ ಹಿಡಿದು ಸಪೋರ್ಟ್ ಮಾಡಿದ್ದೀರಾ. Thank you so much. ಖಂಡಿತ ಕೂತ್ಕೊಂಡು ಹುಡುಕ್ತೀನಿ ಯಾವತ್ತು ಡೇಟು ನಾನು ಫಸ್ಟ್ ವೀಡಿಯೋ ಅಪ್ಲೋಡ್ ಮಾಡಿದ್ದು ಅಂತ ಹೇಳಿ. ಹುಡುಕ್ಬಿಟ್ಟು ಅವತ್ತು ಒಂದು ಚಿಕ್ಕದಾಗಿ ಪುಟಾಣಿ ವೀಡಿಯೋ ಮಾಡ್ತೀನಿ. ಇವಾಗ ಸದ್ಯಕ್ಕೆ ಕಾಫಿ ಕುಡ್ಕೊಂಬರ್ತೀನಿ ಫ್ರೆಂಡ್ಸ್. ಜಾಸ್ತಿ ಮಾತಾಡ್ಬಿಟ್ನೇನೋ, ನನ್ನ ಮನಸ್ಸಲ್ಲಿ ಇದ್ದಿದ್ದೇನೆಲ್ಲ ಇವತ್ತು ಹೊರ ಹಾಕ್ಬಿಟ್ಟಿದ್ದೀನಿ ನಿಮ್ಗಡೆ. ಕಾಫಿ ಆರೋಯ್ತು, ಕಾಫಿ ಕುಡ್ಕೊಂಬಂದು ಮತ್ತೆ ಕಂಟಿನ್ಯೂ ಮಾಡ್ತೀನಿ.
ಊರಲ್ಲಿ ರಂಗಸ್ಥಳದಲ್ಲಿ ಕೊಡ್ತಾ ಇಲ್ಲ, ಇಲ್ಲಿ ಪಕ್ಕದ ಬೀದಿಲಿ ಇನ್ನೊಂದು ಗಣೇಶನ್ ಕೂರ್ಸವ್ರೆ, ಅಲ್ಲಿ ಊಟ ಕೊಡ್ತವ್ರೆ. ನಾವು ಗಣೇಶಂದು ಪ್ರಸಾದ ತಿನ್ನಕ್ಕೆ ಅಂತ ಹೇಳಿ ಬಂದಿದ್ದೀವಿ. ಸೊ ಮಳೆ ಹನಿ ಹಿಂಗೆ ರೋಡಲ್ಲೇ ತಾರ್ ರೋಡ್ ಮೇಲೆ ಕೂತ್ಕೊಳ್ಳೋಕೆ ಹೇಳ್ತವ್ರೆ. ಆಲ್ರೆಡಿ ಮಳೆ ಸ್ಟಾರ್ಟ್ ಆಗಿದೆ, ಮಳೆ ಹನಿತಾ ಇದೆ, ವಿಡಿಯೋದಲ್ಲಿ ಕಾಣ್ತಾ ಇಲ್ಲ. ಬನ್ನಿ ಬೇಗ ಬೇಗ ಊಟ ಮಾಡಿಕೊಂಡು ಹೋಗ್ಬಿಡೋಣ ಮನೆಗೆ.
ಫ್ರೆಂಡ್ಸ್ ನೋಡಿ, ಇಲ್ಲೊಂದು ಮಳೆ ಹನಿತಾ ಇತ್ತು ಅಂತ ಹೇಳಿ ಇಲ್ಲಿ ಮನೆ RCC ಮನೆ ಹತ್ರ ಎಲ್ಲ ನಿಂತಿದ್ದು. ನಾನು, ನಿರ್ಷಿತಾ, ಅಮ್ಮ, ನಮ್ಮ ಬೀದಿಯವರೆಲ್ಲರೂ ಬಂದಿದ್ದರು. ಸೊ 6:45ಗೆ ಬಂದಿದ್ದು, 6, 6:30ಗೆ ಬಂದು ಕರೆದ್ರು ಊಟಕ್ಕೆ. ಯಾಕಂದರೆ ಮಳೆ ಮೋಡ ಅಲ್ವಾ, ಕತ್ಲೆ ಆದಮೇಲೆ ಕೊಡೋಕ್ಕಾಗಲ್ಲ ಅಂಥೇಳಿ ಇಡೀ ಊರಿಗೆ ಮಾಡಿಸಿದ್ರು. ಈ ಸಲ ಇದು ಬೀದಿ ಬೀದಿಲಿ ಗಣಪತಿ ಕೂರ್ಸೋರಲ್ಲ ನೋಡಿ, ಅಲ್ಲಿ ಗಣಪತಿ ಕೂರ್ಸಿರೋದು, ಅಲ್ಲಿ ಪೆಂಡಲ್ ಥರ ಹಾಕಿದಾರಲ್ಲ ಅಲ್ಲಿ. ಹಾಗಾಗಿ ಇದೇ ಬೀದಿಲಿ ಊಟ ಕೊಟ್ಟರು. ನಮ್ಮ ಮನೆಯಿಂದ 2 ನಿಮಿಷ ಪಕ್ಕದ ಬೀದಿ. ಸೊ ರಂಗಸ್ಥಳದಲ್ಲಿ ಇನ್ನೊಂದು ಗಣಪತಿ ಕೂರಿಸಿದಾರಲ್ಲ, ಅವ್ರು ಊಟ ಕೊಟ್ಟರೆ ರಂಗಸ್ಥಳದಲ್ಲಿ ಕೊಡ್ತಾರೆ. ಸೊ ಈ ಥರ ನಾವಂತೂ 6:45 ಇನ್ನೂ ಬೆಳಕಿದ್ದಂಗೆ ಹೋಗ್ಬಿಟ್ಟು ಕರೆಸ್ತಿದ್ದಂಗೆ ಮಳೆ ಅಲ್ವಾ ಯಾಕೆ ಅಂತ ಹೇಳಿ, ಅಮ್ಮ ನಮ್ಮ ಬೀದಿನೇ ಅಲ್ವಾ, ಪಕ್ಕದಲ್ಲೇ ಅಲ್ವಾ ಬಾ ಅಂತ ಹೇಳಿ ಅಮ್ಮ ಕರ್ಕೊಂಡೋಯ್ತು. ನೋಡಿ ಹೆಂಗೆ ಬಡಿಸ್ತಾ ಇದ್ದಾರೆ ಹುಡುಗರು ಎಲ್ರೂ. ಸೊ ಈ ಥರ ಊರುಗಳಲ್ಲೆಲ್ಲ ಹಳ್ಳಿ ಕಡೆ ಅಷ್ಟೇ ನೋಡೋಕ್ಕೆ ಸಾಧ್ಯ, ಬೀದಿ ಬೀದಿಲಿ ಕೂತ್ಕೊಂಡು ಮಕ್ಕಳು ಕರ್ಕೊಂಡು ಅಜ್ಜಿದಿರ್ನ ಕರ್ಕೊಂಡು ಊಟ ಮಾಡೋಕ್ಕೆ. ಫಸ್ಟು ಬೂಂದಿ ಪಾಯಸ ಹಾಕ್ತಾರೆ, ಸ್ವೀಟು. ಸೊ ನನಗೆ ಈ ಥರ ಬೂಂದಿಗೆ ಪಾಯಸ ಹಾಕ್ಕೊಂಡು ತಿನ್ನೋದು ಇಷ್ಟ ಇಲ್ಲ, ಬಟ್ ದೇವ್ರ ಪ್ರಸಾದ ಅಂತ ಹೇಳಿ ಎಲ್ಲ ಖಾಲಿ ಮಾಡಿದೆ, ಸ್ವಲ್ಪನೂ ಬಿಟ್ಟಿಲ್ಲ. ಕೃತು ಹಂತಿ ಊಟದಲ್ಲಿ ಚೆನ್ನಾಗಿ ಊಟ ಮಾಡ್ತಾಳೆ. ಮುಂಚೆ ಎಲ್ಲ ಹಠ ಮಾಡೋಳು, ಏನೂ ತಿಂತಿರಲಿಲ್ಲ. ಸೊ ಇವಾಗ ಹಠ ಮಾಡ್ತಾಳೆ.
ಆ್ಯಂಡ್ ನೆನ್ನೆ ವ್ಲಾಗ್ಗೆ ಎಲ್ಲರೂ ತುಂಬ ಜನ ಹೇಳಿದ್ದೀರ ಸ್ವಯಾರ್ಜಿತನ ಅದು ಅವರ ಅದು ಅವ್ರ ಮನೆ ಆಸ್ತಿನ ಅದೆಲ್ಲ ತಿಳ್ಕೊಬೇಕು ಅಂತ ಒಂದಿಬ್ಬರು. ಸೊ ಅದು ಪಿತ್ರಾರ್ಜಿತ ಆಸ್ತಿ ಅಂತ ಹೇಳ್ತಾ ಇದ್ದೀನಿ, ನಮ್ಮ ಮಾವನಿಂದ ಬಂದಿರೋ ಅಂಥದ್ದು. ಸೊ ಅದು ಯಾವುದೇ ರೀತಿಯಾದ ತವ್ರ ಮನೆಯಿಂದ ಕೊಟ್ಟಿಲ್ಲ ಅಥವಾ ಅವರು ಸ್ವಯಾರ್ಜಿತವಾಗಿ ದುಡ್ದಿಲ್ಲ. ಸೊ ನಮ್ಮ ಮಾವನ ಕಡೆಯಿಂದ ಬಂದಿರೋ ಅಂಥದ್ದು. ಅದು ಮುಂದಿನ ದಿನಗಳಲ್ಲಿ ನಮಗೆ ಬರುತ್ತೆ. ಸೊ ಕೃತುಗೆ ಮೆಚುರಿಟಿ ಬರಲಿ. ಇವಾಗ ಅವಳಿಗೆ 4 ವರ್ಷ, ಇನ್ನು 15 ವರ್ಷ ಅಲ್ವಾ. ಕಷ್ಟನೋ ಸುಖನೋ ನನ್ನ ಮಗಳನ್ನ ನಾನೇ ಓದಿಸ್ತೀನಿ ಕಷ್ಟಪಟ್ಟು. ನಮಗೆ ರೈಟ್ಸ್ ಇದೆ, ಬಟ್ ನಮ್ಮ ರೈಟ್ಸ್ಗೆ ಕೊಡ್ತಾ ಇಲ್ವಲ್ಲ. ಸೊ ಮಗಳದ್ದು ಅವಳು ತಗೊತಾಳೆ ಯಾವತ್ತಿದ್ರೂ ಅಂತ ಹೇಳ್ತೀನಿ.
8:17 ಆಗಿದೆ. ಆಲ್ಮೋಸ್ಟ್ 6:30 ಏನೋ ಊಟಕ್ಕೆ ಹೋಗಿದ್ವಿ. 7 ಗಂಟೆಗೆಲ್ಲ ಮನೆಗೆ ಬಂದು ಅಮ್ಮ TV ನೋಡ್ತೈತೆ, ನಮ್ಮವ್ವ ಮಲಗೈತೆ, ನಮ್ಮ ಅಪ್ಪಾಜಿ ಮತ್ತೆ ಇವಾಗ ಸ್ವಲ್ಪ ಹೊತ್ತಲ್ಲಿ ಬಂತು, ಹೋಗಿ ಊಟ ಮಾಡ್ಕೊಬತ್ತು. ನಮ್ಮ ಅಪ್ಪಾಜಿ ಬಂದು ಮಲಗೈತೆ. ಕೃತು ಆಲ್ರೆಡಿ ಮಲ್ಕೊಂಡ್ಲು, ಯಾಕಂದರೆ ಅವಳಿಗೆ ಮಾರ್ನಿಂಗ್ ಸ್ನಾನ ಮಾಡಿಸಿರ್ಲಿಲ್ಲ, ಹಾಗೆ ಕೈಕಾಲು ತೊಳೆದು ಕಳಿಸಿದ್ದು. ಬಂದ ತಕ್ಷಣ 5:30 6 ಗಂಟೆಲಿ ಅವಳು ಸ್ನಾನ ಮಾಡಿಸಿದ್ದು. ಮಕ್ಳಿಗೆ ಚೆನ್ನಾಗಿ ಬಿಸಿ ಬಿಸಿ ನೀರು ತಲೆಗೆ ಹೋದರೆ ಚೆನ್ನಾಗಿ ನಿದ್ದೆ ಮಾಡ್ತಾರೆ. ಕೃತು ಅಲ್ಲೇ ಮಲ್ಕೊಂಡು ಹೆಚ್ಚು ಕಡಿಮೆ 1 ಅವರ್ ಆಯಿತು, ಅಮ್ಮ ಜೊತೆ ಮಲಗಿದ್ಲು. ಇವಾಗ ಜಸ್ಟ್ ಅವಳು ಹಾಸಿಗೆ ಎಲ್ಲ ಹಾಸಿ ರೆಡಿ ಮಾಡಿ ಇಟ್ಟಿದ್ದೆ, ರೂಮಿಗೆ ಬಂದು ಮಲಗಿಸ್ದೆ. ನಾನು ಸ್ವಲ್ಪ ಸಾಂಬಾರಿತ್ತು, ಸೊ ಸಾಂಬಾರು ಬಿಸಿ ಮಾಡಿ ಇಟ್ಟಿದ್ದೀನಿ, ಮಾರ್ನಿಂಗಿಗೆ ಆಗುತ್ತೆ ಅಂತ ಹೇಳಿ. ಸೊ ಏನಕ್ಕಂತೆ ಅಂದರೆ ಟ್ಯಾಬ್ಲೆಟ್ಸು ಡಾಕ್ಟರು ಒಂದು 10 10 ಬರ್ದು ಕೊಟ್ಟಿದ್ರಾ, ದುಡ್ಡಿಲ್ಲ ಅಂತ ಹೇಳಿ 3 3 ಟ್ಯಾಬ್ಲೆಟ್ಸ್ ತೊಗೊಬಂದಿದ್ದೆ. ಅದು 3 ಥರ ಬರ್ದು ಕೊಟ್ಟಿದ್ರು. ಸೊ ನಿನ್ನೆ ಮಾರ್ನಿಂಗ್, ನಿನ್ನೆ ನೈಟು, ಇವತ್ತು ಮಾರ್ನಿಂಗ್ ಕುಡಿದೆ. ಇದೊಂದು ಕೊಟ್ಟಿದ್ದಾರೆ, ಮೂಗು ಬ್ಲಾಕ್ ಆಗುತ್ತಲ್ಲ ಅದಕ್ಕೆ ಸ್ಪ್ರೇ ಕೊಟ್ಟಿದ್ದಾರೆ. ನಾನು ನಿನ್ನೆ ಸ್ಪ್ರೇನೇ ಹೊಡ್ಕೊಂಡಿಲ್ಲ. ಆ್ಯಂಡ್ ಇಂಜೆಕ್ಷನ್ ಪವರ್ಗೂ ನಿನ್ನೆ ಅಷ್ಟೇನೂ ಗೊತ್ತಾಗಲಿಲ್ಲ. ಬಟ್ ಇವಾಗ ಮೂಗು ಬ್ಲಾಕ್ ಆಗ್ಬಿಟ್ಟೈತೆ, ಉಸಿರಾಡೋಕ್ಕಾಯ್ತಾ ಇಲ್ಲ, ಮಲ್ಕೊಂಡ್ರೆ ಕಟ್ಕೊಂಡಂಗೆ ಕಟ್ಕೊಂಡಂಗೆ ಐತೈತೆ. ಅದನ್ನ ಇಲ್ಲಿ ಈರುಳ್ಳಿ ಪುಟ್ಟಿ ಒಳ ಮೇಲೆ ಇಟ್ಟಿದ್ದೆ, ಅದಕ್ಕೆ ಈಗ ಸ್ಪ್ರೇ ತೊಗೊಂಡು ಹೋಗೋಣ, ಸ್ಪ್ರೇ ಡ್ರಾಪ್ ಹಾಕೊಂಡ್ಬಿಟ್ಟು ಮಲ್ಕೊಬಿಡೋಣ ಅಂತ ಹೇಳಿ ಬಂದೆ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಸಾರಿ, ನನಗೆ ಗೊತ್ತು ನನ್ನ ಡೈಲಿ ವ್ಲಾಗ್ನ 100% ಎಫರ್ಟಾಗಿ ತೋರ್ಸೋಕ್ಕೆ ಆಗ್ತಾ ಇಲ್ಲ, ಬಟ್ ನೀವು ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ನಾನು ಬೇಗ ಬೇಗ ಹುಷಾರಾದಮೇಲೆ ಖಂಡಿತ ಇನ್ನೂ ಚೆನ್ನಾಗಿ ಯೂಸ್ಫುಲ್ ವೀಡಿಯೋಸ್ಗಳನ್ನ ಮಾಡ್ತೀನಿ. ಸೊ I hope ನೀವು ಅಂಡರ್ಸ್ಟ್ಯಾಂಡ್ ಮಾಡ್ಕೊತೀರಾ ಅಂತ ಹೇಳಿ ಆ್ಯಂಡ್ ಈ ವಿಡಿಯೋಗೆ ಏನು ಮಾಡ್ತಾಯಿದ್ದೀನಿ, ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಸೊ ಒಂದು ಒಳ್ಳೆಯ ವ್ಲಾಗ್ ಜೊತೆಗೆ ಸಿಗ್ತೀನಿ ಅಂತ ಹೇಳ್ತಾ, so thank you so much. Next ವ್ಲಾಗಲ್ಲಿ ಸಿಗೋಣ. ಬಾಯ್.